ಗುರು ಪೂಜೆ ಸಂಗೀತೋತ್ಸವಕ್ಕೆ ಕಾರ್ಯ ನಾಗರಾಜನ್ ಅವರು ಕೂಡ ಸಹ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅಷ್ಟು ಅದೃಷ್ಟ ನಮ್ಗೆ ಆ ಸ್ವಾಮಿಯಿಂದ ನಮ್ಗೆ ಬಂತು. ಮೊದಲನೇ ಸಲ ಕಳಿಸ್ತಾ ಇದ್ದೀವಿ. ಏಳು ಲಕ್ಷ ಮೇಲೆ ಭಕ್ತಾದಿಗಳು ಬರ್ತಾರಂತೆ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಶುಭ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಸದ್ಗುರು ಯೋಗನಾರಾಯಣ ಸ್ವಾಮಿ ಮಠದ ಕ್ಷೇತ್ರ ಕ್ಷೇತ್ರದ ಕೈವಾರ ಗುರು ಪೂಜೆ ಸಂಗೀತೋತ್ಸವಕ್ಕೆ ಮುಳಬಾಗಿಲು ತಾಲೂಕು ಎನ್ VADDAHALLI TOMATO market ಇಂದ ಟೊಮಾಟೋವನ್ನು ಉಚಿತವಾಗಿ ಕಳಿಸ್ತಾ ಇದ್ದೀವಿ. ಯಾಕೆಂದ್ರೆ ಸುಮಾರು ಏಳು ಲಕ್ಷ ಮೇಲೆ ಭಕ್ತಾದಿಗಳು ಬರ್ತಾರಂತೆ. ಅಲ್ಲಿ ಅನ್ನದಾನ ಮಾಡೋ ಪ್ರಸಾದ ವಿನಿಯೋಗ ಮಾಡೋಕ್ಕೆ ಅದಕ್ಕೆ ಇಲ್ಲಿನ ನಮ್ಮ ತಾಲೂಕಿನ ಎಲ್ಲಾ ಹಳ್ಳಿಗಳಿಂದನೂ ಭಜನೆ ಕಾರ್ಯಕರ್ತ ಭಕ್ತಾದಿಗಳು ಇಲ್ಲಿಂದ ಹೋಗ್ತಾ ಇದ್ದಾರೆ. ಅದೇ ತರ ಅದೇ ತರ ಎಲ್ಲಾ ಕಡೆಯಿಂದನೂ ನಮ್ಮ ಕೈವಾರ ಮಠಕ್ಕೆ ಭಜನೆ ಕಾರ್ಯಕ್ರಮ ಮತ್ತು ಗುರು ಪೌರ್ಣಿಮಾ ಗುರು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲಾ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮಾರ್ಕೆಟ್ ಇಂದ ಟೊಮಾಟೊ ಕಳಿಸ್ತಾ ಇದ್ದೆವು. ಅದೇ ರೀತಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಸಂಘದ ನಿರ್ದೇಶಕರಾದ ನಮ್ಮ ಕಾಡೇಲಿನ ನಾಗರಾಜನ್ ಅವರು ಕೂಡ ಸಹ ಅಕ್ಕಿ ಸೇವೆ ಅಕ್ಕಿ ಮೂಟೆಯನ್ನ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ದೇವರು ಆ ದೇವರ ಆಶೀರ್ವಾದ ಇರ್ಲಿ. ಅದೇ ರೀತಿ ನಮ್ಮ ಮಾರ್ಕೆಟ್ ಇಂದ ಎಲ್ಲಾ ಮಂಡಿ ಮಾಲೀಕರು ಮತ್ತು ರೈತರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲಾ ನಮ್ಮ ಕೂಲಿಕರು ಎಲ್ಲರೂ ಸೇರಿ ಆ ಭಜನೆ ಕಾರ್ಯಕ್ರಮ ಮತ್ತು ಗುರು ಪೂಜಾ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಇಲ್ಲಿಂದ ಮೊದಲನೇ ಸಲ ಕಳಿಸ್ತಾ ಇದ್ದೀವಿ. ನಮ್ಗೆ ಆ ಒಂದು ಇವತ್ತು ಅಷ್ಟು ಭಕ್ತಾದಿಗಳು ಸೇರೋ ಕಡೆ ಇವತ್ತು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಪೂಜೆ ಕಾರ್ಯಕ್ರಮವನ್ನ ಬಂದು ಪೂಜೆ ಮಾಡಿ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಪೂಜೆ ಮಾಡಿ ಇದು ಇಲ್ಲಿಂದ ನಾವು ಟೊಮಾಟೆ ಮತ್ತು ಅಕ್ಕಿ ಸೇವೆಯನ್ನ ಉಚಿತವಾಗಿ ಕಳಿಸ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಇದು ತಿರುಮಲಕ್ಕೆ ಟೊಮಾಟೊ ಕಳಿಸ್ತಾ ಇದ್ವಿ ಹದಿನೈದು ವರ್ಷದಿಂದ. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಫೋನ್ ಕಾಲ್ ಬಂದಾಗ ನಾವು ಕಳಿಸ್ತಾ ಇದ್ದೀವಿ. ಅದೇ ಧರ್ಮಸ್ಥಳಕ್ಕೆ ಕಳಿಸ್ತಾ ಇದ್ದೀವಿ, ಆದಿಚುಂಚನಗಿರಿ ಮಠ ಕಳಿಸ್ತಾ ಇದ್ದೀವಿ, ಕಾಣಿಪಾಕಂ ದೇವಸ್ಥಾನ ವಿನಾಯಕನ ದೇವಸ್ಥಾನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಇವತ್ತು ನಮ್ಗೆ ಒಂದು ಆ ಗುರುಪೂರ್ಣಿಮಾಕ್ಕೆ ಪೂಜೆ ಕಾರ್ಯಕ್ರಮಕ್ಕೆ ನಮ್ಗೆ ಕೊಡುವಂತ ಅಷ್ಟು ಅದೃಷ್ಟ ನಮ್ಗೆ ಆ ಸ್ವಾಮಿಯಿಂದ ನಮ್ಗೆ ಬಂತು. ಯಾಕಂದ್ರೆ ಇವತ್ತು ನಾವು ಇಲ್ಲಿಂದ ನಾವು ಟೊಮಾಟೊ ಮತ್ತು ಅಕ್ಕಿಯನ್ನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾವು ಕೈವಾರ ಕಳ್ಸಕ್ ಕೂಡ ನಮ್ಗೆ ನಮ್ಗೊಂದೊಂದು ಅದೃಷ್ಟ ಸಿಗ್ತಾ ಇತ್ತು ಆ ದೇವ್ರ ಹತ್ರ. ಅದಕ್ಕೋಸ್ಕರ ಆ ದೇವರ ಆಶೀರ್ವಾದ ಎಲ್ಲರಿಂದ ಇರ್ಬೇಕು. ನಮ್ಮ ಮಾರ್ಕೆಟಿನ ರೈತರು, ವ್ಯಾಪಾರಸ್ಥರು ಎಲ್ಲರೂ ಇರ್ಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಆ ದೇವ್ರ ಹತ್ರ ನಾವು ಹೇಳ್ಕೊಳ್ತೀವಿ, ಎಲ್ರಿಗೂ ಚೆನ್ನಾಗಿರ್ಬೇಕು, ಎಲ್ರಿಗೂ ಆ ದೇವರ ಆಶೀರ್ವಾದ, ತಾತನ ಆಶೀರ್ವಾದ ಇರ್ಬೇಕು ಅಂತೇಳಿ ನಾವು ಇಲ್ಲಿಂದ ಕಳಿಸ್ತಾ ಇರೋದು. ಅದಕ್ಕೆ ನಮ್ಮ ಕಾಡೇಲಿ ನಾಗರಾಜನ್ ಅವರು ಕೂಡ ಸಹ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ನಾಗರಾಜನ್ ಅವರು ಕೂಡ ಸಹ ಒಂದು ದೇವರ ಆಶೀರ್ವಾದ ಇರ್ಬೇಕು ಅಂತೇಳಿ ಈ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ. ನಮಸ್ಕಾರ.